Hi hello friends, welcome to Ambika Harish kitchen channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ತುಂಬ ದಿನಗಳಾದಮೇಲೆ ನಾನು ರೆಸಿಪಿ ಶೇರ್ ಮಾಡ್ತಾ ಇರೋದು. ತುಂಬ ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಯಾವುದೇ ವೀಡಿಯೋಸ್ ಹಾಕೋಕ್ಕಾಗಿರಲಿಲ್ಲ. ಇನ್ನು ಮುಂದೆ ಆದಷ್ಟು ವೀಡಿಯೋಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಈಗ ಅಮ್ಮ ಮಾಡಿರೋ ಮೀನು ಸಾಂಬಾರು ನೋಡ್ಕೊಂಬರೋಣ.
ಅಜ್ಜಿ ಮೊಟ್ಟೆ
ಮೊಟ್ಟೆ ಇದೆಲ್ಲ ಕ್ಲೀನ್ ಮಾಡ್ಬೇಕು.
ಇಲ್ಲಿಂದ
ಮೊಟ್ಟೆ ಅಲ್ಲ ಅದು,
ಅದು ಮೊಟ್ಟೆನೆ.
ಮತ್ತೆ ಅದನ್ನೇ ಎತ್ತಿಕೊಂಡಿದ್ದು.
ಹ್ಞೂ.
ಇದು ನೋಡಿ, ಇದು ನೋಡಿ, ಇದನ್ನೇನಂತಾರೆ ಫ್ರೆಂಡ್ಸ್? ಇದು ಜಲ್ಲೆ, ಜಲ್ಲೆ ಮೀನು.
ಜಲ್ಲೆ.
ಎಷ್ಟು ಚೆನ್ನಾಗಿದೆ ನೋಡಿ. ಇದು ಹಿಡ್ಕೊ ಬಂದಿರೋದು, ಬಾವಿಲಿ ಹಿಡ್ಕೊ ಬಂದಿರೋದು.
ಬಾವಿಯಲ್ಲಿ ಕೆರೆ ಹಳ್ಳದಲ್ಲಿ ಹಳ್ಳದಲ್ಲಿ.
ಅಲ್ಲ ನೋಡಿ ಎಷ್ಟು ದಪ್ಪ ಇದೆ. ಬ್ಲ್ಯಾಕ್ ಕಲರ್ ಎಡಿಕಾಯಿ, ನಾಟಿ ಎಡಿಕಾಯಿ ತುಂಬಾ ಚೆನ್ನಾಗಿರುತ್ತೆ ಇದು ಮಾಡ್ಕೊಂಡು ತಿಂದ್ರೆ. ಫಿಶ್ ನೋಡಿ ಫ್ರೆಂಡ್ಸ್, ಇದು ಎಲ್ಲಿ ಸಿಕ್ಕಿರೋದಂದ್ರೆ ಮಂಚನ ಬೆಲೆ ಡ್ಯಾಮಲ್ಲಿ. ನೋಡಿ ಇದು ಎಷ್ಟು ವೆರೈಟಿ ಫಿಶ್ ಇದೆ ಅಂದ್ರೆ ನೋಡಿ ಇಷ್ಟಿದೆ. ಇದೊಂದು ವೆರೈಟಿ, ಇದೊಂದು ವೆರೈಟಿ, ಇದೊಂದು ವೆರೈಟಿ.
ಇಲ್ಲಿ
ಫ್ರೆಂಡ್ಸ್, ಯಾವ ತರ ಇದೆ ಮೀನಿದು? ಎಲ್ಲಾದ್ರೂ ನೋಡಿದೀರಾ ನೀವು ಈ ತರ ಮೀನ್ನ?
ನೋಡಿಲ್ಲ, ನೋಡಿಲ್ಲ.
ಯಾವ ಮೀನ ಇದು?
ಆಂಬತ್ತಿ.
ಏಯ್, ಯಾವ ಮೀನ ಇದು?
ಆಂಬತ್ತಿ.
ಹೌದಾ?
ಆಂಬತ್ತಿ ನಾನು.
ನೋಡಿ, ತುಂಬಾ ಚೆನ್ನಾಗಿದೆ ಫಿಶ್ ಇದು. ಅಂದ್ರೆ ತಿನ್ನೋದಕ್ಕಂತೂ ನಮ್ಗೆ ಗೊತ್ತಿಲ್ಲ, ಆದ್ರೆ ನೋಡೋದಕ್ಕೆ ಚೆನ್ನಾಗಿದೆ ನೋಡಿ. ನಾವು ಈ ಸರಿ ನಾವೇ ಕ್ಲೀನ್ ಮಾಡ್ತಾ ಇದ್ದೀವಿ. ಅಮ್ಮ ಹೋಗಿ ಮಂಚನ ಬೆಲೆ ಡ್ಯಾಮಲ್ಲಿ ಹೋಗಿ ಹಿಡ್ಕೊ ಬಂದಿದ್ದಾರೆ. ನಾವೆಲ್ಲ ಸೇರ್ಕೊಂಡು ಕ್ಲೀನ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ನಿಮಗೂ ಇಷ್ಟ ಆಗುತ್ತೆ ಅನ್ಕೊಂಡಿದೀವಿ. ನೋಡಿ ನೋಡಿ.
ಮಮ್ಮಿ ಸೀಗಡಿ ಎಲ್ಲ ತೋರ್ಸು.
ಇದನ್ನೇನ ಸೀಗಡಿ, ಚಿಕ್ಕ ಸೀಗಡಿ ಇದು ನೋಡಿ. ಎಲ್ಲ ವೆರೈಟಿ ವೆರೈಟಿ ಆಫ್ ಫಿಶಸ್ ಇದೆ ಇಲ್ಲಿ ನೋಡಿ. ಇದೊಂಥರ ಫಿಶ್ಶು, ಇದೊಂಥರ ಫಿಶ್ಶು ನೋಡಿ, ಇದೊಂಥರ ಫಿಶ್ಶು,
ಕಲರ್ ಕಲರ್ ಫಿಶ್ ತೋರ್ಸುತ್ತೆ.
ಕಲರ್ ಕಲರ್ ನೋಡಿ, ಕಲರ್ ಫಿಶ್ ಇದು.
ಮಮ್ಮಿ ಗೊತ್ತಿಲ್ಲ, ಅದಕ್ಕೆ ಕಲರ್ ಕಲರ್ ಅಂತ ಹೇಳ್ತಿದ್ಯಾ, ವೆರೈಟಿ ಅಂತ.
ಇವಾಗ ಕ್ಲೀನ್ ಮಾಡೋಣ. ಏಡಿಕಾಯಿ ನೋಡಿ ಫ್ರೆಂಡ್ಸ್.
ಆಗಿದ್ದ ಮೀನೇ.
ಬಟ್ಟೆ ಎಲ್ಲ ಹೊಲ್ಸಾಬಿಡುತ್ತೆ ನೀವು.
ಯಾವ್ದು ಬದುಕಿಲ್ಲ ಅಲ್ಲ ಅದು?
ಮಾಮೂಲಿಗೆ ಕಟ್ ಮಾಡ್ಕೊಳ್ಳಿ ಬಾ ಅನ್ನೋ ಹೇಳು.
ಮೀನೆಲ್ಲ ಕ್ಲೀನ್ ಮಾಡಿದ್ದಾಗಿದೆ ಈಗ ನೋಡಿ. ನಾವು ಕೂಡ ಇವತ್ತು ಮೀನು ಕ್ಲೀನ್ ಮಾಡೋದಕ್ಕೆ ಹೆಲ್ಪ್ ಮಾಡಿದ್ದೀವಿ ಅಮ್ಮನಿಗೆ. ನಾವು ಯಾವತ್ತೂ ಕ್ಲೀನ್ ಮಾಡಿಲ್ಲ, ಇವತ್ತೇ ಫಸ್ಟ್ ಟೈಮ್ ನಾವು ಮೀನು ಕ್ಲೀನ್ ಮಾಡ್ತಿರೋದು. ನೋಡಿ, ಏಡಿಕಾಯಿ ಕೂಡ ಕ್ಲೀನ್ ಆಗಿದೆ.
ಏಡಿಕಾಯಿ ಎಲ್ಲ ಕ್ಲೀನಾಗಿ ಈಗ ಮೀನು ಸಾಂಬಾರು ಮಾಡೋದಕ್ಕೆ ಫಿಶ್ ಎಲ್ಲ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಚಿಕ್ಕ ಮೀನು ಮತ್ತು ದೊಡ್ಡ ಮೀನು ಎಲ್ಲ ಒಟ್ಟಿಗೆ ಹಾಕಿದ್ದಾರೆ. ಅಂದರೆ ಸಾಂಬಾರ್ಗೆ ಹಾಕಬೇಕಾದ್ರೆ ಮಾತ್ರ ದೊಡ್ಡ ಮೀನನ್ನ ಹಾಯ್ಕೊಂಡು ಚಿಕ್ಕ ಮೀನು ಸಪ್ರೇಟು, ದೊಡ್ಡ ಮೀನು ಸಪ್ರೇಟ್ ಹಾಕ್ತಾರೆ. ಈಗ ನೋಡಿ ಎಲ್ಲ ಕ್ಲೀನ್ ಮಾಡಿ ತೊಳೆದಿರೋ ಫಿಶ್ಗೆ ಸ್ವಲ್ಪ ಉಪ್ಪು, ರುಚಿಗೆ ಅದು ಮೀನು ಹಿಡಿಯೋಕ್ಕೆ ಉಪ್ಪು ಮತ್ತು ಅರಿಶಿನ, ಎಣ್ಣೆ ಹಾಕಿ ಇದನ್ನು ಸ್ವಲ್ಪ ಒಂದು ಕಾಲು ಅವರು ಬಿಟ್ಬಿಡ್ತಾರೆ. ಇದನ್ನೆಲ್ಲ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು, ಮೀನುಗೆಲ್ಲ ಉಪ್ಪೆಲ್ಲ ಹಿಡಿಯೋ ಥರ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಸೈಡ್ಗೆ ಇಟ್ಕೊತಾರೆ. ಇವತ್ತು ಮೀನಿಗೆ ಮೀನು ಸಾಂಬಾರು ಮಾಡೋದಕ್ಕೆ ಮಾವಿನಕಾಯಿ ಉಪಯೋಗಿಸ್ತಾ ಇದ್ದಾರೆ. ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಮಾವಿನಕಾಯಿ ಹಾಕ್ತಾರೆ. ಮತ್ತು ಹುಣಸೆಕಾಯಿ ಸೀಸನಲ್ಲಿ ಹುಣಸೆಕಾಯಿ ಯೂಸ್ ಮಾಡ್ತಾರೆ. ನಮ್ಮಮ್ಮ ತುಂಬ ವೆರೈಟೀಸ್ ಆಗಿ ಮೀನು ಸಾಂಬಾರು ಮಾಡ್ತಾರೆ. ಒಂದು ಸರಿ ಮಾವಿನಕಾಯಿ ಹಾಕ್ತಾರೆ, ಒಂದು ಸರಿ ಹುಣಸೆಕಾಯಿ ಹಾಕ್ತಾರೆ. ಹುಣಸೆಕಾಯಿ ಮತ್ತು ಮಾವಿನಕಾಯಿ ಇಲ್ದಿರೋ ಟೈಮಲ್ಲಿ ಹುಣಸೆ ಹಣ್ಣು ಯೂಸ್ ಮಾಡ್ತಾರೆ. ಮತ್ತು ಇದನ್ನೆಲ್ಲ ಬೇಯಿಸ್ಕೊಂಡು ಈಗ ಕಿವುಚ್ಕೊತಾ ಇದ್ದಾರೆ ಮಾವಿನಕಾಯಿನ. ಮಾವಿನಕಾಯಲ್ಲಿ ಚಿಕ್ಕ ಮಾವಿನಕಾಯಿ, ದೊಡ್ಡ ಮಾವಿನಕಾಯಿ ಎಲ್ಲ, ಇದರಲ್ಲಿ ಜಾಸ್ತಿ ಹುಳಿರಲ್ಲ. ಒಂದು 10 ಹೋಳು ಇದೆ ಮಾವಿನಕಾಯಿ. ಅದನ್ನು ಬೇಯಿಸ್ಕೊಂಡು ಚೆನ್ನಾಗಿ ಕಿವುಚ್ಕೊಂಡು ರಸ ತೆಗೆದು ಇಟ್ಟಿದ್ದಾರೆ. ಇಲ್ಲಿ ಟೊಮೊಟೊ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು,
ತಿನ್ನಬೇಕು.
ಸಾಂಬಾರು ಪುಡಿ ಇದನ್ನೆಲ್ಲ ಚೆನ್ನಾಗಿ ಕಿವುಚ್ಕೊತಾರೆ, ಕೈಯಲ್ಲಿ ಕಿವುಚ್ಕೊತಾರೆ. ಒಗ್ಗರಣೆ ಏನು ಹಾಕಲ್ಲ ಅಮ್ಮ, ಹಂಗೆ ಮಾಡಿ ಸಾಂಬಾರು ಮಾಡ್ತಾರೆ. ಇದನ್ನೆಲ್ಲ ಚೆನ್ನಾಗಿ ಟೊಮೊಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗೋವರೆಗೂ ಕೈಯಲ್ಲೇ ಕಿವುಚ್ಕೊತಾರೆ. ನೋಡಿ ಇವಾಗೆಲ್ಲ ಕಿವುಚ್ಕೊಂಡು ಆಗಿದೆ. ಮತ್ತು ಹಂಗೆ ಸ್ಟವ್ ಹಚ್ಚಿ ತಪ್ಪಲೆಯಲ್ಲಿ ಸ್ಟವ್ ಹಚ್ಚಿ ಇಟ್ಟಿದ್ದಾರೆ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಈಗಲೇ ಸೇರಿಸ್ಕೊಂಡ್ರು. ಸಾಂಬಾರೆಲ್ಲ ಚೆನ್ನಾಗಿ ಕುದೀತಾ ಇದೆ. ಈಗ ಆಲ್ರೆಡಿ ಬೇಯಿಸಿಟ್ಕೊಂಡಿರೋ ಮಾವಿನಕಾಯಿ ರಸನ ಚೆನ್ನಾಗಿ ಕಿವುಚ್ಕೊಂಡು ಸಾಂಬಾರೊಳಗೆ ಹಾಕ್ತಾರೆ. ಯಾಕಂದರೆ ಹುಳಿ ಅಂಶ ಬೇಕಾಗುತ್ತೆ ಮೀನಿಗೆ, ಮತ್ತು ಹುಳಿ ಇದ್ರೇ ಚೆನ್ನಾಗಿರೋದು. ಹಾಗಾಗಿ ಈಗ ಚೆನ್ನಾಗೇ ಕಿವುಚಿಟ್ಕೊಂಡಿರೋ ರಸನ, ಮಾವಿನಕಾಯಿ ರಸನ ಸಾಂಬಾರಿಗೆ ಸೇರಿಸ್ಕೊತಾ ಇದ್ದಾರೆ. ಅಷ್ಟೂ ಸೇರಿಸ್ಕೊಂಡಿದ್ದಾರೆ. ಸೇರಿಸ್ಕೊಂಡು ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಮಿಕ್ಸ್ ಮಾಡ್ಕೊಂಡು ಇದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಮಾವಿನಕಾಯಿ ರಸ ಎಲ್ಲ ಹಾಕಿದ್ದೀವಲ್ಲ, ಅದೆಲ್ಲ ಚೆನ್ನಾಗಿ ಮಳ್ಳಬೇಕು. ಅಲ್ಲಿವರೆಗೂ ಇದನ್ನು ಕುದಿಯೋಕ್ಕೆ ಬಿಟ್ಟವ್ರೆ. ಮತ್ತು ಈಗ ಏಡಿಕಾಯಿನ ಸೇರಿಸ್ಕೊತಾರೆ ಇದಕ್ಕೆ. ಫಸ್ಟ್ ಏಡಿಕಾಯಿ ಗಟ್ಟಿಗಿರುತ್ತೆ, ಹಾಗಾಗಿ ಏಡಿಕಾಯಿ ಫಸ್ಟ್ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ ಈಗ ಏಡಿಕಾಯಿ ಕೂಡ ಹಾಕ್ತಾ ಇದ್ದಾರೆ. ಏಡಿಕಾಯಿ ತುಂಬ ಗಟ್ಟಿ ಇರೋದ್ರಿಂದ ಫಸ್ಟೇ ಏಡಿಕಾಯಿ ಹಾಕಿ ಬೇಯಿಸ್ಕೋಬೇಕಾಗುತ್ತೆ.
ಈಗ ಕೊತ್ತಂಬರಿ ಮತ್ತು ಕರಿಬೇವನ್ನ ಕಟ್ ಮಾಡಿ ಇಟ್ಕೊಂಡಿದ್ರು, ಇದು ಅದ್ರ ಮೇಲೆ ಹಾಕ್ತಾ ಇದ್ದಾರೆ. ಹಾಕಿ ಒಂದು ಸ್ವಲ್ಪ ಕುದಿಯೋಕ್ಕೆ ಬಿಟ್ಟು ಆಮೇಲೆ ಕಲಿಸ್ತಾ ಇದ್ದಾರೆ. ಫಸ್ಟೇ ಕಲಿಸ್ಬಾರ್ದು, ಯಾಕಂದರೆ ಹೊಲ್ಸು ಬಂದ್ಬಿಡುತ್ತೆ. ಇದು ಆಲ್ರೆಡಿ ಮುಕ್ಕಾಲು ಭಾಗ ಬೆಂದಿದೆ, ಏಡಿಕಾಯಿ ಎಲ್ಲ ಬೆಂದಿದೆ. ಈಗ ದೊಡ್ಡ ಮೀನು ಮತ್ತು ಚಿಕ್ಕ ಮೀನೆಲ್ಲ ಸಪ್ರೇಟ್ ಮಾಡ್ಕೊತಾ ಇದ್ದಾರೆ. ಸಪ್ರೇಟ್ ಮಾಡಿಕೊಂಡು ದೊಡ್ಡ ಮೀನು ಫಸ್ಟ್ ಹಾಕಿ ಚೆನ್ನಾಗಿ ಸ್ವಲ್ಪ ಆಮೇಲೆ ಚಿಕ್ಕ ಮೀನು ಅದ್ರ ಮೇಲೆ ಹಾಕ್ತಾರೆ. ಚಿಕ್ಕ ಮೀನು ಹಾಕಿದ್ರೆ ಮಿಕ್ಸಲ್ಲಿ ಹಾಕ್ಬಿಟ್ರೆ ಚಿಕ್ಕ ಮೀನೆಲ್ಲ ಬೆಂದೋಗ್ಬಿಡುತ್ತೆ. ಹಾಗಾಗಿ ಸಪ್ರೇಟ್ ಮಾಡಿಕೊಂಡು ಇದನ್ನೇ ಫಸ್ಟ್ ಹಾಕಿ ಮತ್ತು ಚಿಕ್ಕ ಮೀನು ಹಾಕ್ಕೊತಾರೆ. ನೋಡಿ, ಈಗ ದೊಡ್ಡ ಮೀನೆಲ್ಲ ಫಸ್ಟ್ ಹಾಕ್ಕೊತಾ ಇದ್ದಾರೆ. ಇದು ಡ್ಯಾಮಲ್ಲಿ ಇಟ್ಕೊಬಂದಿರೋದು, ತುಂಬ ಟೇಸ್ಟಿಯಾಗಿರುತ್ತೆ, ರುಚಿ ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ಮೀನು ಸಪ್ರೇಟಾಗಿ ಮಾಡ್ಬೋದಾಗಿತ್ತು, ಸ್ವಲ್ಪ ಇರೋದ್ರಿಂದ ಇದ್ರ ಜೊತೆಗೇ ಸೇರಿಸಿ ಮಾಡ್ತಾ ಇದ್ದಾರೆ.
ಹಾಕ್ಬೇಕಲ್ಲ.
ಚಿಕ್ಕ ಮೀನು ಇದ್ರ ಮೇಲೆ ಸೇರಿಸ್ಕೊತಾ ಇದ್ದಾರೆ.
ಒಂದು ಸಾಕು.
ಮೀನು ಹಾಕಿದ್ಮೇಲೆ ಮುಚ್ಚಬಾರ್ದು, ಯಾಕಂದರೆ ಹೊಲ್ಸು ಬಂದ್ಬಿಡುತ್ತಂತೆ. ಹಂಗಾಗಿ ಮುಚ್ಚಿಲ್ಲ ನಮ್ಮಮ್ಮ. ಮತ್ತು ಈಗ ನೋಡಿ, ಮೀನೆಲ್ಲ ಚೆನ್ನಾಗಿ ಬೆಂದಿದೆ. ಈಗ ಸ್ಟವ್ ಆಫ್ ಮಾಡ್ಕೊತಾ ಇದ್ದಾರೆ. ಮೀನು ಸಾಂಬಾರು ರೆಡಿಯಾಗಿದೆ ಫ್ರೆಂಡ್ಸ್. ನಿಮ್ಮೆಲ್ಲರಿಗೂ ನಮ್ಮಮ್ಮ ಅಮ್ಮ ಮಾಡಿರೋ ಮೀನು ಸಾಂಬಾರು ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಎಲ್ಲ ಹಾಕ್ತಾರೆ
ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಬಾಯ್.